ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ಜಿ.ಶಂ ಪರಮಶಿವಯ್ಯ ಇವರು ಬರೆದಂತಹ ನಮ್ಮ ಮಗುವಿಗೊಂದು ಹೆಸರು ಅನ್ನುವಂತಹ ಲೇಖನದ ಪ್ರಶ್ನೋತ್ತರವನ್ನು ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಜಿ.ಶಂ ಪರಮಶಿವಯ್ಯ ಇವರು ಬರೆದಂತಹ ನಮ್ಮ ಮಗುವಿಗೊಂದು ಹೆಸರು ಈ ಪಾಠಕ್ಕೆ ಸಂಬಂಧಿಸಿದ ಹಾಗೆ 8 ಅಂಕದ ಪ್ರಶ್ನೆಗಳಿವೆ ನೋಡಿ. 3 ಪ್ರಶ್ನೆಗಳು ಬರ್ತವೆ. ಆ 3 ಪ್ರಶ್ನೆಗಳಲ್ಲಿ ಯಾವ ಪ್ರಶ್ನೆ ಬಂದರೂ ಕೂಡ ನಾನು ಹೇಳುವಂಥ ಉತ್ತರವನ್ನೇ ಬರೆಯಿರಿ, ಸರಿಯಾಗಿ ಕೇಳಿಸ್ಕೊಂಡ್ರೆ ಸಾಕು. ಮೊದಲ ಪ್ರಶ್ನೆ ನೋಡಿ, ಹೆಸರಿನ ಪ್ರಾಮುಖ್ಯತೆ ಹಾಗೂ ಮಹತ್ವವನ್ನು ಕುರಿತು ಬರೆಯಿರಿ. ಅಥವಾ ಎರಡನೇ ಪ್ರಶ್ನೆ, ಲೇಖಕರು ಮಗುವಿಗೊಂದು ಹೆಸರಿಡುವಲ್ಲಿ ಸಮಸ್ಯೆ ಎದುರಾದ ಸಂದರ್ಭವನ್ನು ವಿವರಿಸಿರಿ. ಮೂರನೇ ಪ್ರಶ್ನೆ, ಆಧುನಿಕ ಜೀವನವು ನಮ್ಮ ಭಾಷೆ ಸಂಸ್ಕೃತಿಯ ಮೇಲೆ ಯಾವ ರೀತಿಯ ಪ್ರಭಾವ ಬೀರಿದೆ? ಉತ್ತರ ನೋಡಿ, ಜಿ.ಶಂ ಪರಮಶಿವಯ್ಯ ಇವರು ಬರೆದಂತಹ ನಮ್ಮ ಮಗುವಿಗೊಂದು ಹೆಸರು ಅನ್ನುವಂಥ ಈ ಲೇಖನವನ್ನು ಮೇದರ ಕಲ್ಲು ಅನ್ನುವಂತಹ ಲಲಿತ ಪ್ರಬಂಧ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಇಲ್ಲಿ ಲೇಖಕರು ತಮ್ಮ ಮಗುವಿಗೊಂದು ಒಳ್ಳೆಯ ಹೆಸರನ್ನು ಇಡಬೇಕು ಅನ್ನುವಂತಹ ಒಂದು ಕಾರಣದಿಂದ ಹೆಸರಿನ ಪ್ರಾಮುಖ್ಯತೆ ಅಥವಾ ಮಹತ್ವವನ್ನು, ಹಾಗೆಯೇ ಹೆಸರು ಇಡುವ ಬಗೆಗಿನ ಜನರ ನಿಲುವು ವಿಚಾರಗಳನ್ನು ಈ ಲೇಖನದಲ್ಲಿ ಸ್ವಾರಸ್ಯಪೂರ್ಣವಾಗಿ ವಿವರಿಸಿದ್ದಾರೆ. ಜನರಿಗಾಗಲಿ, ಊರಿಗಾಗಲಿ, ಪ್ರಾಣಿಗಳಿಗಾಗಲಿ ಹೆಸರು ಅನ್ನುವಂಥದ್ದು ಬೇಕೇ ಬೇಕು, ಅದೊಂದು ಅನಿವಾರ್ಯ. ಗುರುತಿಸುವ ದೃಷ್ಟಿಯಿಂದ ಹೆಸರು ಇಡುವುದು ಅವಶ್ಯವಾದರೂ ಕೂಡ ಅದೇ ಮುಖ್ಯ ಆಗಬಾರದು ಅಂತ ಇಲ್ಲಿ ಲೇಖಕರು ಹೇಳ್ತಾರೆ. ಹೆಸರು ಇಡುವಲ್ಲಿ ಅದಕ್ಕೊಂದು ಅರ್ಥವಿರಬೇಕು, ಆ ಹೆಸರಿಗೆ ಧ್ವನಿ ಶಕ್ತಿ ಇರಬೇಕು, ಸಂಸ್ಕೃತಿಯ ಶ್ರೀಗಂಧದ ಲೇಪನವಿರಬೇಕು, ಹಿರಿಯರು ನಡೆಸಿಕೊಂಡು ಬಂದ ಪದ್ಧತಿ, ಸಂಪ್ರದಾಯ, ಶಿಷ್ಟಾಚಾರಗಳು ಕೂಡ ಆ ಹೆಸರಿನಲ್ಲಿ ಇರಬೇಕು. ಹೆಸರು ಇಡುವುದು ನಮ್ಮ ಸ್ವಂತ ಹಕ್ಕಾದರೂ ಕೂಡ ಇವನ್ನೆಲ್ಲ ಗಮನಿಸಬೇಕು ಅಂತ ಇಲ್ಲಿ ಲೇಖಕರು ಹೇಳ್ತಾರೆ. ಅಲ್ಲದೆ ಇಟ್ಟ ಅಥವಾ ಇಡುವ ಹೆಸರು ವ್ಯಕ್ತಿಯ ಸ್ವಭಾವ ಗುಣಗಳಿಗೆ ಹೊಂದಿಕೆಯಾಗುವಂತಿರಬೇಕು. ವ್ಯಕ್ತಿಯ ಸ್ವಭಾವ ಗುಣಗಳಿಗೆ ಹೊಂದದ ಹೆಸರು ಅದು ವ್ಯರ್ಥ ಎಂದು ಇಲ್ಲಿ ಲೇಖಕರು ಹೇಳುತ್ತಾರೆ. ಒಬ್ಬ ವ್ಯಕ್ತಿಯನ್ನು ಗುರುತಿಸಲು ಮಾತ್ರ ಇಡುವ ನಿರರ್ಥಕ ನುಡಿಗಟ್ಟಲ್ಲ ಇದು. ಅದು ಬದುಕಿನೊಡನೆ ಸಜೀವ ಸಂಬಂಧವನ್ನು ಇಟ್ಟುಕೊಂಡಂತಹ ಒಂದು ಸಾರ್ಥಕವಾದಂಥ ಹೆಸರು.
ಈ ಅರ್ಥದಲ್ಲಿ ಹೆಸರಿಡುವುದು ಔಚಿತ್ಯಪೂರ್ಣವಾಗಿದೆ. ಬದುಕನ್ನು ನಡೆಸುವುದು, ಕೆಡಿಸುವುದು, ರೂಪಿಸುವುದು ಹೆಸರಿನ ಕೈಯಲ್ಲೇ ಸಾಧ್ಯವಾಗಿರುವುದರಿಂದ ಹೆಸರಿಡುವಲ್ಲಿಯೂ ಕೂಡ ವಿವೇಚನಾ ಶಕ್ತಿ ಬೇಕು ಅನ್ನುವಂಥದ್ದನ್ನು ಈ ಲಲಿತ ಪ್ರಬಂಧದ ಮೂಲಕ ನಾವು ತಿಳಿದುಕೊಳ್ಳಬಹುದು. ಹುಟ್ಟಿದವರಿಗೆ, ಕಟ್ಟಿದ ಊರಿಗೆ, ಸಾಕು ಪ್ರಾಣಿಗಳಿಗೆ ಹೆಸರು ಸರ್ವಸಾಮಾನ್ಯವಾಗಿ ಇರುತ್ತದೆ. ಹುಟ್ಟು ಹೆಸರು ಬೇರೆ, ಅಡ್ಡ ಹೆಸರು ಬೇರೆ. ಹುಟ್ಟು ಹೆಸರನ್ನು ಸಂಪ್ರದಾಯಕ್ಕೆ ಕಟ್ಟುಬಿದ್ದು ಇಟ್ಟರೆ, ಅಡ್ಡ ಹೆಸರನ್ನು ವ್ಯಕ್ತಿಯ ಆಕಾರ, ಬಣ್ಣ, ಗುಣ, ಶೀಲಗಳಿಗೆ ಸಂಬಂಧಿಸಿದ ಹಾಗೆ ಇಡುವುದುಂಟು. ಅಡ್ಡ ಹೆಸರು ಐಶ್ವರ್ಯದಂತೆ ಗಳಿಸಿದ್ದು, ಹುಟ್ಟು ಹೆಸರು ನಕ್ಷತ್ರವನ್ನು ನೋಡಿ ಜೋಯಿಸರು ಇಟ್ಟದ್ದು. ವಂಶದ ಹಿರಿಯರ ನೆನಪಿಗಾಗಿ ಅವರ ಹೆಸರನ್ನು ಮನೆಯವರು ಇಟ್ಟದ್ದು. ಕೆಲವೊಮ್ಮೆ ಮನೆದೇವರ ಹೆಸರನ್ನೂ ಕೂಡ ಇಟ್ಟು ಕರೆದಿರುವುದು ಉಂಟು. ಹೆಸರು ಜೀವನದ ಉಸಿರು, ಅದೇ ಜೀವನದ ಆಧಾರ ಸ್ತಂಭ. ಹೆಸರು ಬಲ ಎಂದು ಹಿರಿಯರು ಕರೆದಿರುವುದರಲ್ಲಿ ತಪ್ಪೇನೂ ಇಲ್ಲ. ಹೆಸರು ಬಲ ನೋಡಿ ವಿವಾಹ ಕಾರ್ಯ ನಿರ್ಧರಿಸುವ ಪರಿಪಾಠ ಈಗಲೂ ಕೂಡ ಇದೆ. ಹುಟ್ಟಿದ ನಕ್ಷತ್ರ, ದಿನ, ವರ್ಷಗಳು ತಿಳಿಯದಿದ್ದರೂ ವ್ಯಕ್ತಿಯ ಹೆಸರಿನ ಮೊದಲ ಅಕ್ಷರದ ಜಾಡನ್ನೇ ಹಿಡಿದು ನಮ್ಮ ಜೋಯಿಸರು ಪ್ರತಿ ವರ್ಷವೂ ಯುಗಾದಿಯ ಫಲಗಳನ್ನು ಹೇಳುವುದುಂಟು. ಆದ್ದರಿಂದ ಹೆಸರು ಒಬ್ಬ ವ್ಯಕ್ತಿಯನ್ನು ಗುರುತಿಸಲು ಮಾತ್ರ ಇಟ್ಟ ನಿರರ್ಥಕ ಹೆಸರಲ್ಲ, ಬದುಕಿನೊಡನೆ ಸಜೀವ ಸಂಬಂಧವನ್ನು ಇಟ್ಟುಕೊಂಡ ಸಾರ್ಥಕವಾದಂಥ ಹೆಸರು. ಬದುಕನ್ನು ನಡೆಸುವುದು, ಕೆಡಿಸುವುದು, ರೂಪಿಸುವುದು ಕೂಡ ಈ ಹೆಸರಿನಲ್ಲೇ ಇದೆ. ಪ್ರಬಂಧಕಾರರು ಅಂದರೆ ಈ ಲೇಖಕರು ತಮಗೆ ಒಂದು ಮಗು ಹುಟ್ಟಿದಾಗ ಇಡೀ ಮನೆಯವರು ಕೂಡ ಸಂಭ್ರಮದಲ್ಲಿ ಮುಳುಗಿದ್ರು. ಆದರೆ ಈ ಲೇಖಕರು ಮಾತ್ರ ದೊಡ್ಡ ಗೊಂದಲದಲ್ಲಿ ತೊಳಲಾಡ್ತಾ ಇದ್ರಂತೆ. ತಮ್ಮ ಮಗುವಿಗೆ ಯಾರೂ ಇಡದ ಒಳ್ಳೆಯ ಹೆಸರು ನೀಡಬೇಕು, ಅದರಲ್ಲಿ ಧ್ವನಿಶಕ್ತಿ, ಅರ್ಥವ್ಯಾಪ್ತಿ, ಸಂಸ್ಕೃತಿಯ ಶ್ರೀಗಂಧದ ಲೇಪನ ಇರಬೇಕು. ಜೋಯಿಸರು ನಕ್ಷತ್ರದ ಜಾಡು ಹಿಡಿದು ಹೇಳಿದ ಅಕ್ಷರಗಳೂ ಕೂಡ ಉಳಿಯಬೇಕು. ಹೇಳಿದೊಡನೆ ಬೆಪ್ಪಾಗುವ, ಬೆರಗಾಗುವ, ಗಂಟೂ ಉಳಿಯುವ, ನಂಟೂ ಉಳಿಯುವ ಹೆಸರಿಡಬೇಕು. ಹೀಗೆ ತಮಗೆ ಪ್ರಿಯವಾದ ಹೆಸರನ್ನು ಇಡುವುದರ ಬಗ್ಗೆ ಅವರು ದೊಡ್ಡ ಸಂಶೋಧನೆಗೆ ಹೊರಟು ಬಿಟ್ಟರು. ಹೆಸರಿನ ದೊಡ್ಡ ಕಣಜವಾದ ನಮ್ಮ ಪುರಾಣ ಪ್ರಪಂಚ, ಮನೋಜ್ಞ ಹೆಸರುಗಳೇ ಇರುವ ಭಾರತೀಯ ಹಾಗೂ ಕರ್ನಾಟಕದ ಇತಿಹಾಸ ಪುಟ, ಹಳೆಯ ಕಾವ್ಯ, ಕವಿಚರಿತ್ರೆಯ ಮೂಲೆ ಮೂಲೆ, ಶಾಸನ ಸಾಗರ ಇವೆಲ್ಲವನ್ನೂ ಕೂಡ ಲೇಖಕರು ಹುಡುಕಿದ್ರೂ ಅವರಿಗೆ ಸರಿಯಾದ ಹೆಸರು ಸಿಗಲಿಲ್ಲ. ಕನ್ನಡ ಕಾವ್ಯಗಳಲ್ಲೆಲ್ಲ ಜೈನ, ವೀರಶೈವ ಹಾಗೆ ಬ್ರಾಹ್ಮಣ ಕವಿಗಳು ಕೊಟ್ಟ ಹೆಸರು ಯಾವುವೂ ಕೂಡ ಲೇಖಕರಿಗೆ ಸಮರ್ಪಕವಾಗಿ ತೋರಲಿಲ್ಲ.
ಐತಿಹಾಸಿಕ ವೀರರನ್ನು ಹುಡುಕುತ್ತಾ ಪಲ್ಲವ, ಚೋಳ, ಕದಂಬ, ಗಂಗಾ, ಚಾಲುಕ್ಯ, ಹೊಯ್ಸಳ ಮನೆತನಗಳನ್ನೆಲ್ಲ ಸಂದರ್ಶಿಸಿ ಜೋಳಿಗೆ ಹಿಡಿದು ತಿರುಗಿದರು. ಅಂದರೆ ಅದನ್ನೆಲ್ಲ ಹುಡುಕಿದ್ರು, ಪ್ರಿಯವಾದ ಹೆಸರು ಸಿಗಲಿಲ್ಲ. ಜೋಯಿಸರು ಕೊಟ್ಟಂಥ ಗು ಅನ್ನುವಂಥ ಹೆಸರಿಗೆ ಸಮಾನವಾದ ಹೆಸರು ಯಾವುದೂ ಕೂಡ ಸಿಗಲಿಲ್ಲ. ಹಿರಿಯರು ನಡೆಸಿಕೊಂಡು ಬಂದ ಪದ್ಧತಿ ಸಂಪ್ರದಾಯ ಮುರಿದು ಅವರ ಶಿಷ್ಟ ಆಚಾರಗಳನ್ನು ಕೈಬಿಟ್ಟು ತಮ್ಮ ಮಗುವಿಗೆ ಹೆಸರಿಡುವ ಹಕ್ಕು ತಮಗಿದೆ ಎಂದುಕೊಂಡರೂ ಕೂಡ ಆ ಮನಸ್ಸು ಸರಿ ಎನಿಸಲಿಲ್ಲ ಲೇಖಕರಿಗೆ. ಲೇಖಕರಿಗೆ ಅದು ಮೊದಲನೆಯ ಮಗುವಾದುದರಿಂದ ಮನೆ ದೇವರಾದ ಆದಿಚುಂಚನಗಿರಿ ಭೈರವನ ಹೆಸರನ್ನೇ ಇಡಬೇಕು ಎಂದು ಪ್ರಬಂಧಕಾರರು ಸಂಸ್ಕೃತದ ಅತಿ ಕಷ್ಟವಾದ ಹೆಸರುಗಳನ್ನು ಅವರ ಮುಂದೆ ಪಠಿಸಿದಾಗ ಹೇಳಲು ಬಾರದ ಆ ಹೆಸರುಗಳನ್ನು ಅವರ ತಾಯಿ ತಿರಸ್ಕರಿಸಿದರು. ಕಾಲ ಬದಲಾಗಿ ಹೆಸರುಗಳನ್ನು ಇಡುವುದರಲ್ಲಿಯೂ ನವೀನತೆ ಕಂಡುಬರುತ್ತದೆ. ಸಿನಿಮಾ ಪ್ರಪಂಚದ ಹೆಸರುಗಳು ಈಗ ಹಳ್ಳಿ ಹಳ್ಳಿಯನ್ನು ಪ್ರವೇಶಿಸಿದೆ. ಕೆಲವು ವಿದ್ವಾಂಸರು ಪ್ರಾಚೀನ ಪುರಾಣೇತಿಹಾಸಗಳ ಪ್ರಸಿದ್ಧ ಪುರುಷರ ಹೆಸರುಗಳನ್ನು ತಮ್ಮ ಮಕ್ಕಳಿಗೆ ಇಟ್ಟು ಅಷ್ಟರಲ್ಲೇ ನಮ್ಮ ಸಂಸ್ಕೃತಿಯನ್ನು ಸೀಮಿತಗೊಳಿಸಿಬಿಟ್ಟಿದ್ದಾರೆ. ಹೆಸರಿಡುವುದರಲ್ಲಿ ನಾವು ನಮ್ಮ ಕನ್ನಡತನವನ್ನು ಮರೆಯುತ್ತಾ ಇದ್ದೇವೆ. ಆಂಡಯ್ಯನ ಛಲ ನಮ್ಮಲ್ಲಿ ಮರೆಯಾಗುತ್ತಿದೆ. ಅಚ್ಚ ಕನ್ನಡ ಹೆಸರುಗಳೆಲ್ಲ ಮರೆಯಾಗಿ ಹೋಗುತ್ತಿವೆ. ಮನೆತನದ ಘನತೆ ಗೌರವಗಳನ್ನು, ಮತ ಪಂಥ ವಿಶಾಲ ದೃಷ್ಟಿ ಸೃಷ್ಟಿಗಳನ್ನು ಈಗಿನ ಹೆಸರುಗಳು ಮರೆಸಿಬಿಡುತ್ತವೆ. ಕೃಷ್ಣೇಗೌಡರು ಕೃಷ್ಣನ್ ಆಗಿದ್ದಾರೆ. ಶಿವಶಂಕರಾಧ್ಯರು ಶಿವಶಂಕರ್ ಆಗಿದ್ದಾರೆ. ಚಂದ್ರಶೇಖರ ಪಂಡಿತಾರಾಧ್ಯರು ಚಂದ್ರು ಆಗಿದ್ದಾರೆ. ಇದು ಕೂಡ ಹಿತವೆನಿಸದ ಹೆಸರಿನ ಸಂಕ್ಷಿಪ್ತ ರೂಪ ಅಂತ ಲೇಖಕರು ಹೇಳ್ತಾರೆ. ಜಾನಪದ ಸಂಗ್ರಾಹಕರು ಹಳ್ಳಿ ಹಳ್ಳಿಗಳನ್ನು ಅಲೆಯುತ್ತಿರುವ ಈ ದಿನಗಳಲ್ಲಿ ಹಳ್ಳಿಗಳ ಹೆಸರು, ಅಡ್ಡ ಹೆಸರುಗಳನ್ನು ಅಗತ್ಯವಾಗಿ ಸಂಗ್ರಹಿಸಬೇಕು. ಯಾಕೆಂದರೆ ಇನ್ನೊಂದು ದಶಕದಲ್ಲಿ ನಮ್ಮ ಪರಂಪರೆಯಲ್ಲಿ ಇರುವ ಹೆಸರುಗಳನ್ನು ನಾವು ಜಾನಪದ ಸಂಗ್ರಹಗಳಲ್ಲಿ ಮಾತ್ರ ನೋಡಬೇಕಾಗುತ್ತದೆ. ಕೆಂಪವ್ವ, ಹೊನ್ನವ್ವ, ಚೆನ್ನವ್ವ, ಮಲ್ಲಿಗವ್ವ, ಹೊನ್ನಮ್ಮ ಇಂತಹ ಮೋಹಕವಾದ ಸ್ತ್ರೀ ಸಹಜ ಸೌಂದರ್ಯ ಲಾಲಿತ್ಯಗಳ ಧ್ವನಿಸುವ ಮುದ್ದಾದ ಹೆಸರುಗಳು ಇಂದು ಯಾರಿಗೂ ಕೂಡ ಬೇಕಾಗಿಲ್ಲ ಅಂತ ಲೇಖಕರು ಹೇಳ್ತಾರೆ. ಕೆಲವರಿಗೆ ಹೆಸರಿಡುವಲ್ಲಿ ಅರ್ಥದ ಕಡೆಗೆ ಗಮನವಿರುವುದಿಲ್ಲ. ವ್ಯಕ್ತಿಯನ್ನು ಗುರುತಿಸುವಂಥ ಒಂದು ಉದ್ದೇಶ ಮಾತ್ರ ಅವರಿಗೆ ಮುಖ್ಯವಾಗಿರ್ತದೆ. ಏನೋ ಕರೆಯಬೇಕು, ಕರೆದು ಬಿಡುತ್ತಾರೆ. ಹೆಸರನ್ನು ಇಡುವ ಉದ್ದೇಶಕ್ಕೆ ಇಲ್ಲಿ ಯಾವ ಶಾಸ್ತ್ರೀಯ ವಿಶ್ಲೇಷಣೆಯನ್ನು ಹೇಳಲು ಸಾಧ್ಯವಿಲ್ಲ. ಹೆಸರೊಂದು ಬೇಕು, ಇಡುತ್ತಾರೆ ಅಷ್ಟೇ. ಮರಿ, ಪುಟ್ಟ, ತಮ್ಮಯ್ಯ, ತಾಯಿ, ದೊಡ್ಡ ಮರಿ, ಸಣ್ಣ ಮರಿ, ದೊಡ್ಡ ಪುಟ್ಟ, ಸಣ್ಣ ಪುಟ್ಟ ಮುಂತಾಗಿ ಇದೇ ಹೆಸರುಗಳು.
ವ್ಯಕ್ತಿಗಳಿಗೆ ಅಡ್ಡ ಹೆಸರು ಹುಟ್ಟಿಕೊಳ್ಳುವುದು ಸ್ವಲ್ಪ ಪ್ರೌಢಾವಸ್ಥೆಯನ್ನು ದಾಟಿದ ನಂತರ. ಇನ್ನು ವ್ಯಕ್ತಿಗಳಿಗೆ ಅಡ್ಡ ಹೆಸರು ಹುಟ್ಟಿಕೊಳ್ಳುವುದು ಸ್ವಲ್ಪ ವ್ಯಕ್ತಿ ಪ್ರೌಢಾವಸ್ಥೆಗೆ ತಲುಪಿದ ನಂತರ. ಬಣ್ಣಕ್ಕೆ ಸಂಬಂಧಿಸಿದ ಹಾಗೆ, ಶರೀರದ ಅಂಗಾಂಗಗಳ ವೈಚಿತ್ರ್ಯಗಳಿಗೆ ಸಂಬಂಧಿಸಿದಂತೆ ಅಡ್ಡ ಹೆಸರು ಹುಟ್ಟಿಕೊಳ್ಳುತ್ತದೆ. ಬಾಲ್ಯದಿಂದಲೇ ಆ ಹೆಸರು ಜನಪ್ರಿಯತೆಯನ್ನು ಗಳಿಸಿಕೊಳ್ಳುತ್ತಾ ಆ ವ್ಯಕ್ತಿಗೆ ಇರುವ ಮೂಲ ಹೆಸರನ್ನೇ ಮರೆಸಿಬಿಡಬಹುದು. ಗಿರಿಯಣ್ಣ, ಗೆಂಡೆಲಿಂಗಣ್ಣ ಈ ಹೆಸರುಗಳಲ್ಲಿ ಕುಂಟ, ಗೆಂಡೆ ಅನಂತರ ಸೇರಿಕೊಂಡ ವಿಶೇಷಣಗಳು. ಲಿಂಗಣ್ಣ ಗೆಂಡೆ, ಕಿರಿಯಣ್ಣನ ಕುಂಟು ಇದಕ್ಕೆ ಕಾರಣವಾದರೂ ಈ ಹೆಸರುಗಳು ಮಾತ್ರ ತಮ್ಮ ಪ್ರಬಲತೆಯನ್ನು ಕಳೆದುಕೊಳ್ಳುತ್ತವೆ. ಇನ್ನು ಕೆಲವರ ಹೆಸರುಗಳು ಪ್ರಶಸ್ತಿ ಕೊಟ್ಟ ರೀತಿಯಲ್ಲಿ ಇರ್ತವೆ. ಅಂಥವೆಂದರೆ ಹರಕು ತುಟಿಯ, ಗೆಡ್ಡೆ ಮೂಗ, ಮೆಳ್ಳೆಗಣ್ಣ, ಆನೆ ಕಿವಿಯ, ತೊಸಿಯ ಮಂಟ, ಕಿವುಡ, ಗಿಡ್ಡ, ಬೀಸುಗಾಲ, ಹೆಳವ, ಕಿರಿಯ, ಕೆಂಚ ಇತ್ಯಾದಿ. ಅಡ್ಡ ಹೆಸರನ್ನು ಹಿಡಿದು ಕರೆಯುವುದರಲ್ಲಿ ಇರುವ ಸ್ವಾರಸ್ಯ ನಿಜ ನಾಮದಲ್ಲಿ ಇರುವುದಿಲ್ಲ. ಅಡ್ಡ ಹೆಸರುಗಳನ್ನು ಹೇಳದೆ ಕೆಲ ವ್ಯಕ್ತಿಗಳನ್ನು ಗುರುತಿಸುವುದೇ ಕಷ್ಟವಾಗುತ್ತದೆ. ರಾಮಯ್ಯ ಎಂದರೆ ಗುರುತಿಸಲಾಗದು. ರಾಮಯ್ಯ ಗೆಡ್ಡೆ ಮೂಗ ಎಂದರೆ ಗೊತ್ತಾಗಿ ಬಿಡುತ್ತದೆ. ಇನ್ನು ಸಂಸ್ಕೃತ ಹೆಸರು ಹಳ್ಳಿಗರ ನಾಲಿಗೆಯಲ್ಲಿ ಬೇರೆ ತರಹ ಉಚ್ಚಾರಗೊಳ್ಳುತ್ತವೆ. ಪ್ರಕಾಶ ಪರಕಾಸ ಆಗಿ ಬಿಡುತ್ತಾನೆ, ಸಾವಿತ್ರಿ ಸಾವಂತ್ರಿಯಾಗುತ್ತಾಳೆ. ಹೀಗೆ ಲಕ್ಷ್ಮಣ ಲಸ್ಮಣ, ವಿಷಕಂಠ ಇಸಕಂಠ, ಕೃಷ್ಣಪ್ಪ ಕೃಷ್ಣಪ್ಪ ಅಥವಾ ಕಿಟ್ಟಪ್ಪ, ಇದೆಲ್ಲ ಸರಿಯೇ. ಆದರೆ ಲೇಖಕರು ತನ್ನ ಮಗುವಿಗೆ 2 ವರ್ಷ ತುಂಬಿದರೂ ಅವರ ಹೆಸರಿನ ಸಮಸ್ಯೆ ಮಾತ್ರ ಅವರಿಗೆ ಬಗೆಹರಿಯುವುದಿಲ್ಲ. ಲೇಖಕರು ಒಂದು ಒಳ್ಳೆಯ ಹೆಸರಿಗಾಗಿ ಈಗಲೂ ಕೂಡ ತಪಸ್ಸು ಮಾಡುತ್ತಿದ್ದಾರೆ. ಇಂದಲ್ಲ ನಾಳೆ ಬೆಳಕಿನ ಕಿರಣ ತಮ್ಮತ್ತ ಹೊರಳಿ ಬರಬಹುದು ಅನ್ನುವಂಥ ಆಶಾವಾದ ಅವರದು. ಒಮ್ಮೊಮ್ಮೆ ಈ ಹೆಸರಿಗೆಲ್ಲ ಇಷ್ಟೇಕೆ ಗೊಂದಲ ಎಂದು ಅವರಿಗೇ ನಾಚಿಕೆಯಾಗುತ್ತದೆ. ಅವರ ಮನಸ್ಸು ತಟಕ್ಕನೆ ಗಂಭೀರವಾಗುತ್ತದೆ. ತಮ್ಮ ಮಗುವಿನ ಹೆಸರು ದೊಡ್ಡ ಸವಾಲಾಗಿ ಅವರ ಎದುರು ನಿಂತುಕೊಳ್ಳುತ್ತದೆ. ವಾಸ್ತವಿಕ ಜಗತ್ತು ಒಂದು ಕ್ಷಣ ವಿಕಟವಾಗಿ ಸಿಗುತ್ತದೆ. ಇಲ್ಲ ಈ ಬೇಸಿಗೆಯಲ್ಲಿ ವಿರಾಮವಾಗಿ ಕುಳಿತು ಒಂದು ಒಳ್ಳೆಯ ಹೆಸರನ್ನು ಹುಡುಕಲೇಬೇಕು ಅಂತ ಈ ಲೇಖಕರು ತೀರ್ಮಾನಿಸಿ ಬಿಡುತ್ತಾರೆ. ಇನ್ನು 5 ಅಂಕದ ಪ್ರಶ್ನೋತ್ತರ ನೋಡಿ ವಿದ್ಯಾರ್ಥಿಗಳೇ. ಉತ್ತರ ಕರ್ನಾಟಕದ ಹೆಸರುಗಳ ಮಹತ್ವ ಕುರಿತು ವಿವರಿಸಿರಿ. ನೋಡಿ ಉತ್ತರ ನೋಡಿ.
ಹೆಸರಿಗಾಗಿ ಒಂದು ಒಳ್ಳೆಯ ಕನ್ನಡ ಮಾತೊಂದಿದ್ದರೆ ಸಾಕು, ಹೆಸರಿಗಾಗಿ ಅಷ್ಟೊಂದು ಮಹತ್ವವನ್ನು ಕೊಡಬೇಕಾಗಿಲ್ಲ ಎಂಬುದನ್ನು ಕಾಣಬೇಕಾದರೆ, ಕನ್ನಡದ ಕೆಚ್ಚನ್ನು ಸರಿಯಾಗಿ ಗುರುತಿಸಬೇಕಾದರೆ ಲೇಖಕರು ಹೇಳ್ತಾರೆ, ಉತ್ತರ ಕರ್ನಾಟಕದ ಹೆಸರುಗಳತ್ತ ಹೊರಳಬೇಕು. ದೇವರು ದಿಂಡರನ್ನು ಲೆಕ್ಕಿಸದೆ ನಿಸರ್ಗದ ಕಣಜದಿಂದ ಯಾವುದೋ ಹೆಸರನ್ನು ಆಯ್ದುಕೊಳ್ಳುವ ಸೊಗಸಿಗೆ ಆ ಕಡೆ ನೋಡಬೇಕು. ಯಾರೂ ಕಾಣದ ಕೇಳದ ಅದೃಶ್ಯ ಲೋಕದ ಹೆಸರುಗಳಿಗಿಂತ ಬಿಡಿಸಲು ತೊಡಕಾದ, ಅರ್ಥೈಸಲು ಕೇಳದ, ಹಾಗೆ ಅರ್ಥೈಸಲು ಕ್ಲಿಷ್ಟವಾದ, ಉಚ್ಚರಿಸಲು ಕಷ್ಟವಾದ ಹೆಸರುಗಳಿಗಿಂತಲೂ ಸುಲಭವಾದ ನಿತ್ಯ ಬಳಕೆಯಲ್ಲಿ ಇರುವಂಥ ಪದಾರ್ಥಗಳ ಹೆಸರನ್ನೇ ಇಟ್ಟುಕೊಳ್ಳುವುದು ಅಲ್ಲಿ ಕಾಣಬಹುದು. ಹೆಸರಿನ ಎಷ್ಟೋ ಸಮಸ್ಯೆಗಳನ್ನು ಕೂಡ ಅದು ಬಿಡಿಸುತ್ತದೆ. ಹೆಸರಿನ ಅನುಭವಕ್ಕೆ ನಿಲುಕುವ, ಜನಸಾಮಾನ್ಯರ ಉಚ್ಚಾರಣೆಯಲ್ಲಿ ಸೋಲದ ಇಂಥ ಹೆಸರುಗಳ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆಯೇ. ಅಲ್ಲಿನ ನುಡಿಯ ಭಾಷೆ, ನೆಲದ ಪ್ರೇಮ, ನುಡಿಯ ಪ್ರೇಮ, ಹಾಗೆ ಕನ್ನಡತನದ ಅಭಿಮಾನ, ಎರಡರ ಸಾಮರಸ್ಯ ಅಲ್ಲಿ ಊರಿನ ಹೆಸರನ್ನು ಕೂಡ ತಮ್ಮ ಹೆಸರಿನೊಳಗೆ ಅಂಟಿಸಿಕೊಳ್ಳುವುದರಲ್ಲಿ ಸ್ಫುಟವಾಗಿ ಕಂಡುಬರುತ್ತದೆ. ಆ ಮಣ್ಣಿನ ಸೊಗಡು, ಕಂಪು ಆ ಹೆಸರುಗಳಲ್ಲಿ ಕಂಡುಬರುವುದನ್ನು ನಾವು ನೋಡಬಹುದು. ಇನ್ನು ವಿದ್ಯಾರ್ಥಿಗಳೇ, ಟಿಪ್ಪಣಿ ಬರಬಹುದು, ನಮ್ಮ ಮಗುವಿಗೊಂದು ಹೆಸರು ಅಂತ. ಇದೇ ಉತ್ತರವನ್ನು ಸ್ವಲ್ಪ ಸಂಕ್ಷಿಪ್ತವಾಗಿ ಬರೆದು ಬಿಡಿ. ಇನ್ನು ಒಂದೆರಡು ಅಂಕದ ಪ್ರಶ್ನೋತ್ತರ ಗಮನಿಸಿ. ಈ ಲಲಿತ ಪ್ರಬಂಧದ ಕರ್ತೃ ಯಾರು? ಉತ್ತರ ಜಿ ಶಂ ಪರಮಶಿವಯ್ಯ. ಎರಡನೇ ಪ್ರಶ್ನೆ, ನಮ್ಮ ಮಗುವಿಗೊಂದು ಹೆಸರು ಇದು ಯಾವ ಸಂಕಲನದ್ದು? ಉತ್ತರ ಮೇದರ ಕಲ್ಲು. ಮೂರನೇ ಪ್ರಶ್ನೆ, ಸಂಪ್ರದಾಯಕ್ಕೆ ಕಟ್ಟುಬಿದ್ದು ಇಡುವ ಹೆಸರು ಯಾವುದು? ಉತ್ತರ ವ್ಯಕ್ತಿಯ ಹೆಸರು. ನಾಲ್ಕನೇ ಪ್ರಶ್ನೆ, ವ್ಯಕ್ತಿ ಆಕಾರ, ಬಣ್ಣ, ಗುಣ, ಶೀಲಗಳಿಗೆ ಸಂಬಂಧಿಸಿದ ಹೆಸರು ಯಾವುದು? ಉತ್ತರ ಅಡ್ಡ ಹೆಸರು. ಐದನೇ ಪ್ರಶ್ನೆ, ನಿರರ್ಥಕ ನುಡಿಗಟ್ಟು ಯಾವುದು? ಉತ್ತರ ವ್ಯಕ್ತಿಯನ್ನು ಗುರುತಿಸಲು ಮಾತ್ರ ಹೆಸರಿಡುವುದು ನಿರರ್ಥಕ ನುಡಿಗಟ್ಟು. ಆರನೇ ಪ್ರಶ್ನೆ, ಹೆಸರಿನ ಬಗೆಗೆ ಪ್ರಬಂಧಕಾರರ ಭಾವನೆ ಏನು? ಉತ್ತರ ವ್ಯಕ್ತಿಯ ಸ್ವಭಾವ, ಗುಣಗಳಿಗೆ ಹೊಂದುವ ಹೆಸರು ಇಡಬೇಕು ಎಂಬುದು ಹೆಸರಿನ ಬಗೆಗೆ ಪ್ರಬಂಧಕಾರರ ಭಾವನೆ. ಇನ್ನು ಏಳನೇ ಪ್ರಶ್ನೆ, ಜೀವನದ ಉಸಿರು ಆಧಾರ ಸ್ತಂಭ ಯಾವುದು? ಉತ್ತರ ಹೆಸರು. ಎಂಟನೇ ಪ್ರಶ್ನೆ, ಹಿಂದಿನವರು ಯಾವುದಕ್ಕೆ ಮಹತ್ವ ನೀಡಲಿಲ್ಲ? ಉತ್ತರ ಹೆಸರು ಇಡುವುದಕ್ಕೆ. ಒಂಬತ್ತನೇ ಪ್ರಶ್ನೆ, ಮಗು 2 ವರ್ಷದ್ದಾದರೂ ಪ್ರಬಂಧಕಾರರಿಗೆ ಏನು ಸಿಕ್ಕಲಿಲ್ಲ? ಉತ್ತರ ಒಂದು ಒಳ್ಳೆಯ ಹೆಸರು. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಮಗುವಿಗೊಂದು ಹೆಸರು ಅನ್ನುವಂತಹ ಈ ಪಾಠದ ಪ್ರಶ್ನೋತ್ತರ ಮುಕ್ತಾಯವಾಗ್ತದೆ. ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಯಾಕೆಂದರೆ ನಿಮ್ಮ ಕನ್ನಡ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ಪಾಠಗಳ ಸಾರಾಂಶಗಳನ್ನು ಹಾಗೆ ಪ್ರಶ್ನೋತ್ತರಗಳನ್ನು ಕೂಡ ಹಾಕಿದ್ದೇನೆ. ಅಲ್ಲಿಗೂ ಭೇಟಿ ನೀಡಿ, ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಮುಂದೆ ಇನ್ನೊಂದು ಹೊಸ ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.